ಶಾಂತಿಯ ಸಾಧನಗಳ ಮುಖಾಂತರ ಮಾಯೆಯನ್ನು ದೂರದಿಂದಲೇ ಗುರುತಿಸಿ ಓಡಿಸುವಂಥವರು ಮಾಯಾಜೀತರು ಆಗಿರಿ. ಯಾವ ರೀತಿ ವಿಜ್ಞಾನ ಏನು ಮಾಡ್ತದೆ, ಯಾವುದಾದ್ರೂ ಶಾಂತಿಯ ಸಾಧನ, ಅನೇಕ ಸಾಧನಗಳ ಮುಖಾಂತರ ದೂರದಿಂದಲೇ ಏನು ಮಾಡ್ತದೆ ರೀ, ಇದು ಎಂಥದ್ದು ಅಂತ ಗುರುತಿಸ್ತದೆ, ಪರೀಕ್ಷೆ ಮಾಡ್ತದೆ. ಹಾಗೆ ಬಾಬಾ ನಾವು ಮಕ್ಕಳಿಗೆ ಹೇಳ್ತಾರೆ, ಶಾಂತಿಯ ಸಾಧನಗಳ ಮೂಲಕ ಮಾಯೆಯನ್ನು ದೂರದಿಂದ ಗುರುತಿಸುವಂಥವರು, ಮಾಯೆಯನ್ನು ಗುರುತಿಸಿ ಮಾಯೆಯನ್ನು ಓಡಿಸುವಂಥವರು ಮಾಯಾಜೀತರು ಆಗಿರಿ. ಮಾಯಾ ತೋ ಲಾಸ್ಟ್ घड़ी तक आएगी, लेकिन माया का काम है आना और आपका काम है दूर से भगाना. ಮಾಯೆ ಕೆಲಸ ಏನು ಅಂದರೆ ಕೊನೆಯ ಗಳಿಗೆಯವರೆಗೂ ಮಾಯೆ ಬಂದೇ ಬರ್ತದೆ. ಆದರೆ ತಮ್ಮ ಕೆಲಸ ಏನು ಅಂತಂದರೆ ಮಾಯೆಯನ್ನು ದೂರದಿಂದಲೇ ಓಡಿಸುವುದು. ಮಾಯಾ ಆವೆ और आपको हिलाए फिर आप भगाओ, ಯಹ ಭಿ ಟೈಮ್ ವೇಸ್ಟ್ ಹೋ. ಮಾಯೆ ಬಂತು, ನಿಮ್ಮನ್ನು ಅಲುಗಾಡಿಸ್ತು, ನೀವು ಆಮೇಲೆ ಅದಕ್ಕೆ ಓಡಿಸಿದ್ರಿ ಇಲ್ಲ ಅಂತ ಹೇಳ್ತಾರೆ ಬಾಬಾ. ಇದು ಸಮಯ ವ್ಯರ್ಥ. इसलिए ಸೈಲೆನ್ಸ್ के साधनों से आप दूर से ही पहचान लो कि ये माया है. ಶಾಂತಿಯ ಸಾಧನದಿಂದ ತಾವು ದೂರದಿಂದಲೇ ಗುರುತಿಸಿರಿ, ಇದು ಮಾಯೆ ಇದೆ. ಉಸೆ ಪಾಸ್ ಮೇ ಆನೆ ನದು, ಆ ಮಾಯೆ ಸಮೀಪ ಬರೋದಕ್ಕೆ ಬಿಡಬೇಡ್ರಿ. ದೂರದಿಂದಲೇ ಏನು ಮಾಡ್ರಿ, ಇದು ಮಾಯೆ ಅಂತ ತಿಳಿದು ಶಾಂತಿಯ ಸಾಧನದಿಂದ ಗುರುತಿಸಿ ಅದನ್ನು ದೂರದಿಂದಲೇ ಓಡಿಸಿರಿ. ಅಗರ್ ಸೋಚತೆ ಹೋ ಕ್ಯಾ ಕरूं, कैसे करूं, अभी तो पुरुषार्थी हूँ, तो यह भी माया की ಖಾತರಿ करते. ಏನು ಮಾಡೋದು, ಹೆಂಗೆ ಮಾಡೋದು, ಈಗ ಇನ್ನೂ ನಾ ಪುರುಷಾರ್ಥಿ ಇದ್ದೀನಿ ಅಂತ ವಿಚಾರ ಮಾಡ್ಕೊತ ಕುಂತ್ರಿ ಅಂದರೆ ಮಾಯೆಗೆ ಇನ್ನೂ ಏನು ಮಾಡ್ದಂಗೆ ಅವಕಾಶ ಕೊಟ್ಟಂತೆ. ಫಿರ್ ತಂಗ್ ಹೋತೆ ಹೋ, इसलिए दूर से ही परख कर भगा दो तो ಮಾಯಾಜೀತ್ ಬನ್ ಜಾಯೆಂಗೆ. ದೂರದಿಂದಲೇ ಗುರುತಿಸಿ ಓಡಿಸಿರಿ, ಆಗ ಮಾಯಾಜೀತರು ಆಗುವಿರಿ. ಸ್ಲೋಗನ್ ಇದೆ, ಶ್ರೇಷ್ಠ ಭಾಗ್ಯ ಕಿ ರೇಖಾओं को इमर्ज करो और पुराने संस्कारों की ರೇಖಾಯೇ ಮರ್ಜ್ ಹೋ ಜಾಯೇಗಿ. ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಸ್ಮೃತಿ ಮಾಡಿಕೊಡ್ರಿ. ನಾನು ಎಂತಹ ಭಾಗ್ಯವಾನ್ ಆತ್ಮ ಇದ್ದೇನೆ, ನಾನು ಎಂಥೆಂಥ ಭಾಗ್ಯದ ಪ್ರಾಪ್ತಿ ಮಾಡಿಕೊಂಡಿದ್ದೀನಿ, ಆ ಎಲ್ಲ ರೇಖೆಗಳನ್ನು ಇಮರ್ಜ್ ಮಾಡಿಕೊಂಡಾಗ ನಮ್ಮ ಹಳೆಯ ಸಂಸ್ಕಾರದ ರೇಖೆಗಳು ತನ್ನಿಂತಾನೇ ಏನಾಗ್ತವೆ, ಅಳಿಸಿ ಹೋಗ್ತವೆ. ಒಂದು ಸಣ್ಣ ದೊಡ್ಡ ಗೆರೆ ಅಂತ ಎಳೆದಾರೆ, ಅದ್ರ ಪಕ್ಕಕ್ಕೆ ಅದಕ್ಕಿಂತ ದೊಡ್ಡ ಗೆರೆ ಎಳೆದಾಗ ಅದು ಏನಾಗ್ಬಿಡ್ತದೆ ರೀ, ಸಣ್ಣದಾಗ್ತದೆ. ಹಾಗೆ ಬಾಬಾ ಹೇಳ್ತಾರೆ, ಶ್ರೇಷ್ಠ ಭಾಗ್ಯದ ರೇಖೆಗಳನ್ನು ಸ್ಮೃತಿ ಮಾಡಿಕೊಡ್ರಿ. ನನ್ನ ಭಾಗ್ಯ ಎಂಥದ್ದು, ನನ್ನ ಭಾಗ್ಯ ಎಂಥದ್ದು, ನನ್ನ ಭಾಗ್ಯ ಎಂಥದ್ದು. ಆ ಭಾಗ್ಯದ ಸ್ಮೃತಿ ಮಾಡಿಕೊಂಡು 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 ಅದೇ ಸ್ಥಿತಿಯೊಳಗಡೆ ಇದ್ದಾಗ ನಮ್ಮ ಹಳೆಯ ಸ್ವಭಾವ ಸಂಸ್ಕಾರದ ರೇಖೆಗಳು ತನ್ನಿಂತಾನೇ ಏನಾಗ್ತದೆ ರೀ? ಮರೆಯಾಗಿ ಹೋಗ್ಬಿಡ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಶ್ರೇಷ್ಠ ಭಾಗ್ಯದ ರೇಖೆಗಳನ್ನು ಇಮರ್ಜ್ ಮಾಡಿಕೊಳ್ಳಿರಿ, ಆಗ ಹಳೆಯ ಸಂಸ್ಕಾರಗಳ ರೇಖೆಗಳು ತನ್ನಿಂತಾನೇ ಏನಾಗ್ತವೆ? ಮರ್ಜ್ ಆಗ್ಬಿಡ್ತವೆ, ಅಂದರೆ ಕಾಣದಂತೆ ಆಗ್ತವೆ. ಓಂ ಶಾಂತಿ.